ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನ ನಿಫ್ಟಿ, BANK NIFTY ಅಂಡ್ ಸೆನ್ಸೆಕ್ಸ್ ಮತ್ತು ಕೆಲವು ಇಂಪಾರ್ಟೆಂಟ್ ಸ್ಟಾಕ್ಸ್ ಬಗ್ಗೆ ಯಾವ ರೀತಿ ಥಿಂಕಿಂಗ್ ಮಾಡ್ತೀರಿ, ಯಾವ ರೀತಿ ಟ್ರೇಡ್ ಮಾಡ್ತೀರಿ ನೋಡೋಣ. ಫಸ್ಟು ಫಸ್ಟ್ ಆಲ್ ಫಸ್ಟ್ ನಾನು ಏನು ಮಾಡಿದೇನಪ್ಪ ಅಂದ್ರೆ, ಓಕೆ, ಸೆಕ್ಟರ್ಸ್ ನೋಡ್ಕೊಳ್ತಾ ಇದ್ದೀನಿ. Okay, see, sector wise analysis ಮಾಡ್ತಾ ಹೋದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ, ಯಾವ ಸೆಕ್ಟರ್ ಜಾಸ್ತಿ ನೆಗೆಟಿವ್ ಇದೆ, ಯಾವ ಸೆಕ್ಟರ್ ಚೆನ್ನಾಗಿದೆ, ಪಾಸಿಟಿವ್ ಇದೆ, ಇಲ್ಲಾದ್ರೂ ಅವರೇಜ್ ಮಾಡ್ಬೋದಾ ಗೊತ್ತಾಗುತ್ತೆ, ರೈಟ್? ಸೊ ಸದ್ಯ ಮಟ್ಟಿಗೆ I T sectors looking like head and shoulder pattern here. Okay, day angle negative ಇದೆ. Okay, I T is negative. Okay, ಆಮೇಲೆ ಪಿ ಎಸ್ ಸಿದಲ್ಲಿ ಏನಾರು ಆಗ್ತಾ ಇದೆ? So let us see the P S C here. Okay, P S C. So public enterprises are falling like anything, sir. ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಜಾಗದಲ್ಲಿ ಯಾವ ರೀತಿ ಓಡ್ತಾ ಇದ್ವು ಆ್ಯಂಡ್ ಇಪ್ಪತ್ತ್ಮೂರಿಂದ ಇಪ್ಪತ್ನಾಲ್ಕು ಈಗ ಯಾಕೆ ಕಂಟಿನ್ಯೂಸ್ ಬೀಳ್ತಾ ಇದೆ? ಸೊ ಪಬ್ಲಿಕ್ ಸೆಕ್ಟರ್ ಎಂಟರ್ಪ್ರೈಸಸ್ ಒಳಗಡೆ ಕೆಲವೊಂದು ಸ್ಟಾಕ್ಗಳು ಯಾವ ರೀತಿ ಅಂದ್ರೆ ಯಾವುದೇ ರೀತಿ ಫಂಡಮೆಂಟಲ್ ಚೆನ್ನಾಗಿಲ್ಲ, ಆದ್ರೂ ಕೂಡ ಪೂರ್ತಿಯಾಗಿ ಮೇಲ್ಗಡೆ ಎತ್ಕೊಂಡು ಹೋಗಿದ್ದಾರೆ. ಲೈಕ್ ಎಲ್ಲ ಕುದುರೆ ರೇಸಲ್ಲಿ ಕೂಡ ಕತ್ತೆಗಳು ಓಡ್ದಂಗೆ ಓಡೋಗಿದೆ. Okay, not comparing the personally here, but important to understand, okay, fundamental things here. Okay, so anyway, P C P S C ನೋಡ್ಕೊಳ್ಳಿ, ಅವು ಕೂಡ ಬೀಳ್ತಾ ಇದೆ, ಗೌರ್ಮೆಂಟ್ ಇದೆ, ರೈಟ್? ಓಕೆ, ಸೊ ಇಲ್ಲಿ ನಮಗೆ ಒಂದು ಹೆಲ್ಪ್ ಏನಪ್ಪಾ ಅಥವಾ ಏನು ಹೇಳ್ಬೋದಪ್ಪ ಸಜೆಷನ್ ಅಂತಂದ್ರೆ, ಸೊ ನಾವು ಆಲ್ರೆಡಿ ಒಂದು Playlist ನ ಕ್ರಿಯೇಟ್ ಮಾಡ್ಕೊಂಡಿದ್ವಿ. ಕೆಳಗಡೆ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಅಥವಾ I button ಅಲ್ಲೂ ಕೂಡ ಕೊಟ್ಟಿರ್ತೀನಿ. ಸೊ ನೋಡ್ಕೊಳ್ಳಿ ಸರ್, ಇನ್ವೆಸ್ಟ್ಮೆಂಟ್ ಮಾಡುವಾಗ ಯಾವ್ಯಾವ ಪ್ಯಾರಾಮೀಟರ್ಸ್ ನೋಡಬೇಕು, ಯಾವ ಆಧಾರದ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ. Then you can invest in the best stocks. Okay, so P S U banks ಕೂಡ ಸಿಕ್ಕಾಪಟ್ಟೆ ಬೀಳುತ್ತೆ. ಒಟ್ಟಲ್ಲಿ P S C total P S U ಅನ್ನೋದೇ ಸಿಕ್ಕಾಪಟ್ಟೆ ಬೀಳ್ತಾ ಇದೆ. Okay, what about realty? Completely fall. Okay, and ಇವೇ ನಮ್ಮನ್ನ ನಿಫ್ಟಿನ ಕೆಳಗಡೆ ಕೆಳಕೊಂಡು ಹೋಗ್ತವೆ. ಓಕೆ, ದೋ ಮಾರ್ಕೆಟ್ ಸರ್ವೈವ್ ಆಗಿದ್ದು ಇವತ್ತು ಯಾರಿಂದ? Because of F M C G. Okay, food manufacturing ಕಂಪ್ನಿಗಳಿಂದ ಇದು ಸೇವ್ ಆಗಿದೆ ಇವತ್ತು. So other than this one ಎಲ್ಲ ಅಂದ್ರೆ ಎಲ್ಲ, okay, every sectors are completely negative. Okay, so auto ಆಗಲಿ, even every sector. Okay, so anyway, ಈಗ ನಾಳೆ ನೀವು ಯಾವ ರೀತಿ ಟ್ರೇಡ್ ಮಾಡೋದಕ್ಕೆ ಸಿದ್ಧರಾಗಿದ್ದೀರಿ? ಓಕೆ, ಅಂಡ್ ಇವತ್ತು ನಾವೇನೇನು ಡಿಸ್ಕಷನ್ ಮಾಡಿದ್ವಿ ಅನ್ನೋದ್ ಮೇಲೆ ಪ್ಲಾನ್ ಆಫ್ ಆಕ್ಷನ್ ಮೇಂಟೈನ್ ಮಾಡೋಣ. ಓಕೆ, ಸೊ ಇದನ್ನ ನಾನು ನಿಮಗೆ ಪೋಸ್ಟ್ ಮಾಡಿದ್ದೇನಪ್ಪ ಅಂದ್ರೆ ಟ್ವೆಂಟಿ ತ್ರೀ ಫೈವ್ ಫಿಫ್ಟಿ ಏನಾದರೂ ಮಾರ್ಕೆಟ್ ಬ್ರೇಕ್ ಡೌನ್ ಆದರೆ then only a huge momentum, ಅಥವಾ round number psychology twenty three five hundred ಹತ್ರ ಹತ್ರ ಕ್ಲೋಸ್ ಆಗುತ್ತೆ. ನೋಡಿದ್ರೆ twenty three five twenty six ಇದೆ, hardly plus twenty six. Okay, so round number ಸೈಕಾಲಜಿಗಳನ್ನ ಯಾವಾಗಲೂ ತಲೆ ಇಟ್ಕೊಳ್ಳಿ, ಮಾರ್ಕೆಟ್ ಮೋಸ್ಟ್ ಆಫ್ ಟೈಮ್ ಮಾಡೋದೇ ಅದನ್ನ. ಓಕೆ, ಸೊ ಐದು ನಿಮಿಷದಲ್ಲಿ ಸ್ವಿಚ್ ಮಾಡ್ತೀನಿ. ಅಂಡ್ ಇವತ್ತು ಪೋಸ್ಟ್ ಏನ್ ಮಾಡಿದ್ದೆ, ಎಸ್, ಈ ಲೆವೆಲ್ ನಾನೇ ಪೋಸ್ಟ್ ಮಾಡಿದೆ, ಈ ಲೆವೆಲ್ನ ಅರ್ಥ ಮಾಡ್ಕೊಳ್ಳಿ, ಟ್ರೈ ಮಾಡ್ಕೊಳ್ಳಿ. ಸೊ ಇದು ರಿಜೆಕ್ಷನ್ ಆಗಿತ್ತು, ರಿಜೆಕ್ಷನ್ ಆಗಿತ್ತು, ಬ್ರೇಕ್ಔಟ್ ಆಗಿದೆ.
ಇದೇ ಜಾಗಕ್ಕೆ ಮಾರ್ಕೆಟ್ ಏನ್ ಮಾಡ್ತಾ ಇದೆ, ಪ್ರತಿ ಸಲ ಅಟೆಂಪ್ಟ್ ಮಾಡ್ತಾ ಇತ್ತು. ಮೋಸ್ಟ್ ಆಫ್ ಜನ ಕಾಲ್ ಥಿಂಕಿಂಗ್ ಮಾಡಿ ತಗೊಂಡಿರ್ಬೋದು. ನಾನು ನಿಮ್ಗೆ ಆಲ್ರೆಡಿ ಪೋಸ್ಟ್ ಮಾಡಿದೆ, ಫಿಬೋ ಆಂಗಲ್ ಇಂದ ಇಲ್ಲಿ ಎಲ್ಲೋ ರಿಜೆಕ್ಷನ್ ಇದೆ ಅಂತೇಳಿ. ಓಕೆ, ಸೊ ನೋಡ್ಕೊಳ್ಳಿ, ಮಾರ್ಕೆಟ್ ಇಲ್ಲೇ ಪೊಸಿಷನ್ ತಗೊಂಡಿದೆ, ಇಲ್ಲಿ ಎಕ್ಸಿಟ್ ಕೂಡ ಇದೆ, ಅದನ್ನ ಆರ್ಡರ್ ಬುಕ್ ನಿಮ್ಗೆ ಹಾಕಿದೆ. Okay, sudden open drive technique ಪ್ರಕಾರ ಮಾರ್ಕೆಟ್ ಸಡನ್ಲಿ ಫಾಲ್ ಆಯಿತು and market gone into side way and to twenty three five hundred. Okay, ಒಂದ್ ಅಟೆಂಪ್ಟ್ ಆಯ್ತು, ಮತ್ತೆ ಉಲ್ಟಾ ನೋಡ್ಕೊಳ್ಳಿ ಯಾವ ರೀತಿ ಈ ಲೆವೆಲ್ ಒಂದ್ಸಲ ಮಾರ್ಕೆಟ್ ಲೆವೆಲ್ ನ ಬ್ರೇಕ್ ಡೌನ್ ಮಾಡಿದ್ರೆ ಯಾವ ರೀತಿ ರೆಸಿಸ್ಟೆನ್ಸ್ ಆಗಿ ಕೆಲಸ ಮಾಡ್ತಾ ಇದೆ, ರೈಟ್? ಓಕೆ, ಸೊ ತಿಳ್ಕೊಂಡಿದ್ದೀರಿ, ತಿಳ್ಕೊಂಡು ಕೆಲಸ ಮಾಡೋದು ದೊಡ್ಡದಾಗ್ತದೆ. ಓಕೆ, ಎನಿವೇ ಇಲ್ಲಿ ಬಹಳ ಮಾರ್ಕೆಟ್ ಕೆಳಗಡೆ ಹೋಗ್ಲಿಲ್ಲ, ಫೋರ್ಟಿ ನೈನ್ ಏಟ್ ಹಂಡ್ರೆಡ್ ಕೆಳಗಡೆ. ಸೊ ನೋಡ್ಕೋಬಹುದು, ಮಾರ್ಕೆಟ್ ನಿಮಗೆ ಒಂದು ಬ್ರೇಕ್ ಡೌನ್ ಕೊಟ್ಟಿದ್ನಾ ಇಲ್ವಾ? Yes, this is a break down. Okay, see one two break down and market ಎಲ್ಲಿವರೆಗೂ ಹೋಗಿದ್ದ? Forty nine thousand three hundred. ನಾವು ನೀವು ಡಿಸ್ಕಷನ್ ಮಾಡಿದ್ದು ಫೋರ್ಟಿ ನೈನ್ ತೌಸಂಡ್ ಅಂತೇಳಿ, ಬಟ್ ಮಾರ್ಕೆಟ್ ಅಷ್ಟು ದೂರ ಅಂತೂ ಹೋಗ್ಲಿಲ್ಲ. ಒಟ್ನಲ್ಲಿ ಒಂದು ಲೆವೆಲ್ ಅಂತೂ ಹೋದ. Okay, around three hundred four hundred points. Okay, so let us start with analysis Nifty fifty here. ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ, ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ಕಾಣ್ತದೆ. ಓಕೆ, ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕ್ಬಿಡ್ತೀನಿ. ಸೊ ಪ್ರತಿದಿನ ನಿಮಗೆ ಇದು ಈ ಲೈನ್ಸ್ಗಳನ್ನ ಯಾವ ರೀತಿ ಡ್ರಾ ಮಾಡ್ತೀರಿ ಅಂತ ಕಲ್ಕೋತೀರಿ, right? Okay, so horizontal line ಹಾಕೋಣ. ಓಕೆ, ಈಗ ಇಲ್ಲಿವರೆಗೂ ಮೇಜರ್ ಲೆವೆಲ್ ಆಗಿದ್ದು ಟ್ವೆಂಟಿ ತ್ರೀ ಫೈವ್ ಫಿಫ್ಟಿನ ಮಾರ್ಕೆಟ್ ಬಿಟ್ಕೊಂಡ್ಬಿಟ್ಟಿದೆ. ಅಂಡ್ ನೆಕ್ಸ್ಟ್ ಕಾಯ್ತಾ ಇರೋದು one of the level is twenty three thousand five hundred. Round number psychology ನಾವೊಂದು ಹಾರಿಜೆಂಟಲ್ ಸಪೋರ್ಟ್ ಹಾಕೋಣ. It's round number psychology sir, ಅದಕ್ಕೋಸ್ಕರ ಇದನ್ನ ಹಾಕೊಂಡಿದ್ವಿ. And most of time market ಇಲ್ಲಿ ರೆಸ್ಪೆಕ್ಟ್ ಇಲ್ಲಿ ಅಂಡ್ ಹಿಂದ್ಗಡೆ ಕೂಡ ರೆಸ್ಪೆಕ್ಟ್ ಕೊಟ್ಟಿದೆ ಈ ಲೆವೆಲ್ಗೆ. ಓಕೆ, ಸೊ ಇಷ್ಟು ನಿಮಗೆ ಸಪೋರ್ಟ್ ಆಂಗಲ್ ಇಂದ ಡ್ರಾ ಮಾಡಿದಿರಿ. ಅದನ್ನ ನೀವು ಬೇಕಾದ್ರೆ twenty three three hundred level ಕೂಡ ಒಂದು ಇಂಪಾರ್ಟೆಂಟ್ ಲೆವೆಲ್ ಇದೆ, ಅದನ್ನ ಮಾರ್ಕ್ ಮಾಡಿ ಇಟ್ಕೊಳ್ಳಿ. ಟ್ವೆಂಟಿ ತ್ರೀ ಟೂ ಫಿಫ್ಟಿ ಅಥವಾ twenty three three hundred round number ಅಂತ ಇಟ್ಕೊಳ್ಳಿ ತಲೆಯಲ್ಲಿ. Okay, so market in case twenty three five hundred break down ಆದ್ರೆ ನೆಕ್ಸ್ಟ್ ಕಾಣೋ level twenty three thousand three hundred level ಅಂತ ಗೊತ್ತಾಯ್ತು. ಮೇಜರ್ ಲೆವೆಲ್ ಸಪೋರ್ಟ್. ನಡುವೆ ನಡುವೆ ಮಾರ್ಕೆಟ್ ನಿಲ್ಲೋದಿಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಮೇಜರ್ ಲೆವೆಲ್ ಮಾರ್ಕೆಟ್ ನಿತ್ತೇ ನಿಂತ್ಕೊಳ್ಳುತ್ತೆ, ಅದೊಂದು ಬೌನ್ಸ್ ಕೊಡುತ್ತೆ ಅಂತ ಅಂದ್ರೆ that is twenty three thousand three hundred level. Okay, moving ಗಳು ಹಾಕೊಳ್ಳಿ sir, that completely bearish turn here. Okay, ಆಗುವ ಸಾಧ್ಯತೆ ಇದೆ, because twenty ಆಗಲಿ ಫಿಫ್ಟಿ ಆಗಲಿ ಎರಡೂ ಕೂಡ ಇನ್ನೇನಾದ್ರೂ ಟೂ ಹಂಡ್ರೆಡ್ ಮೂವಿಂಗ್ ಎವರೇಜ್ ನ ಮೇಲ್ಗಡೆಯಿಂದ ಕೆಳಗಡೆ ಕ್ರಾಸ್ ಮಾಡಿದ್ರೆ it is a death cross. Death cross ಅಂದ್ರೆ ನಿಮಗೆ ಅರ್ಥ ಆಗಿಲ್ಲ ಅಂದ್ರೆ ಮೂವಿಂಗ್ ಎವರೇಜ್ ಬಗ್ಗೆ ಒಂದು ವಿಡಿಯೋ ಕ್ರಿಯೇಟ್ ಮಾಡಿದೀನಿ, ಪ್ಲೀಸ್ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅದನ್ನ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಇರುತ್ತೆ ಅಥವಾ Playlist ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಓಕೆ, ಸೊ ಮಾ ಮೂವಿಂಗ್ ಎವರೇಜ್ ನೋಡ್ಕೊಂಡಿದ್ರಿ, very very death cross level ಅಲ್ಲಿ ಕೂತ್ಕೊಂಡಿವೆ. ಓಕೆ, ಇದನ್ನ ಥರ್ಟಿ ಮಿನಿಟ್ಸ್ ಅಲ್ಲಿ ಸ್ವಿಚ್ ಮಾಡ್ತೀನಿ. ನೀವು ನಾಳೆ ಪ್ಲಾನ್ ಆಫ್ ಆಕ್ಷನ್ ಯಾವ ರೀತಿ ಇರಬೇಕು. Okay, end of the day market ನಿಮಗೆ ಸ್ಟ್ರಕ್ಚರ್ಲಿ ಕಾಣ್ತಾ ಇದೆ twenty three five fifty five, but closing ಆಗಿದ್ದು twenty three thousand five twenty nine ಹತ್ರ ಹತ್ರ ಕ್ಲೋಸ್ ಆಗಿದೆ. ಓಕೆ, ಸೊ ರೆಕ್ಟ್ಯಾಂಗಲ್ ಲೆವೆಲ್ನ ತಗೊಳ್ಳೋಣ, so that you can have a easy answer. Okay, ಎಲ್ಲಿವರೆಗೂ ಮಾರ್ಕೆಟ್ ಓಕೆ ಈ ಲೆವೆಲ್ನ like twenty three five hundred ಲೆವೆಲ್ನ break down ಮಾಡೋದಿಲ್ವೋ ಅಲ್ಲಿವರೆಗೂ ನೀವು ಲೈಕ್ ಬೇರಿಶ್ ಪೊಸಿಷನ್ ತಗೊಳ್ಳೋದು ಸ್ವಲ್ಪ ಕಷ್ಟ ಆಗ್ತದೆ. ವೆರಾಸ್ ಫ್ಲಾಟ್ ಓಪನ್ ಆಗಲಿ ಮಾರ್ಕೆಟ್ ಇಲ್ಲೆಲ್ಲೋ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಅಲ್ಲಿ ಓಕೆ ಓಪನ್ ಆಗಿಬಿಟ್ರೆ ಕಂಟಿನ್ಯೂ ಮೇಲ್ಗಡೆ ಹೋಗ್ತಾನ ಅನ್ನೋದಕ್ಕೆ ಇಲ್ಲಿ ಮಾರ್ಕೆಟ್ ನಿಮ್ಗೆ ಒಂದು ಸೂಚನೆ ಕೊಡುತ್ತೆ. ಯಾವ ರೀತಿ? ಈಗ ಸಿಕ್ಸ್ ಸ್ಟ್ರಕ್ಚರ್ ನೋಡ್ಕೊಳ್ಳಿ, ಮಾರ್ಕೆಟ್ ನಿಮಗೆ ಒಂದು ಹೈಯರ್ ಲೋ ಕ್ರಿಯೇಟ್ ಮಾಡ್ಬೋದು ಅಥವಾ ಡಬ್ಲ್ಯೂ ಪ್ಯಾಟರ್ನ್ ರೀತಿ ಕ್ರಿಯೇಟ್ ಮಾಡ್ಬೋದು. ಓಕೆ, ಫ್ಲಾಟ್ ಆಗಿ ಓಪನ್ ಆಗಿ, ಇಲ್ಲ ಮಾರ್ಕೆಟ್ ನಿಮಗೆ ಬ್ರೇಕ್ ಡೌನೇ ತೋರಿಸ್ಬೋದು, ದೊಡ್ಡ ರೆಡ್ ಕ್ಯಾಂಡಲ್ ಮಾಡುತ್ತೆ, ನೀವೆಲ್ಲರೂ ಪುಟ್ ತಗೊಳ್ತೀರಿ, ಮಾರ್ಕೆಟ್ ಅದೇ ನೆಕ್ಸ್ಟ್ ಅದೇ ಕ್ಯಾಂಡಲ್ ವಾಪಸ್ ಹ್ಯಾಮರ್ ತರ ಆಗುತ್ತೆ. Okay, come down and down side and go, ಈ ರೀತಿ ಕೂಡ ಕ್ರಿಯೇಟ್ ಆಗ್ಬೋದು. ಸೊ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಕ್ಯಾಂಡಲ್ ಬ್ರೇಕ್ ಡೌನ್ ಆದ್ಮೇಲೆ ಒಂದು ಲೋವರ್ ಹೈ ಕಾಯ್ಬೇಕು. ಓಕೆ, ಇಲ್ಲಿ ನೋಡ್ಕೊಳ್ಳಿ, ಮಾರ್ಕೆಟ್ ಹೈಯರ್ ಲೋ ಕಾಯ್ತಿರಲ್ಲ, ಅದೇ ರೀತಿ ಲೋವರ್ ಹೈ ಕಾಯ್ತೀರಿ, ಆಮೇಲೆ ಮಾರ್ಕೆಟ್ ಸ್ಟ್ರಕ್ಚರ್ಲಿ ಚೆನ್ನಾಗಿರೋ ಮೊಮೆಂಟಮ್ಸ್ ಕೊಟ್ಟೆ ಕೊಡ್ತದೆ. Okay, so in case market ನಿಮಗೆ ಗ್ಯಾಪ್ ಅಪ್ ಕೊಟ್ಟಿದೆ, ಲಾಜಿಕಲಿ ಥಿಂಕ್ ಮಾಡೋಣ. One of the important resistance line draw ಮಾಡ್ತಿದ್ದೀನಿ. ಗ್ಯಾಪ್ ಅಪ್ ಕೊಟ್ಟಿದೆ ಎಲ್ಲಪ್ಪ ಅಂದ್ರೆ twenty three six hundred twenty ಥರ್ಟಿನೋ ಕೊಟ್ಟಿದೆ. ಕಾಯ್ತಾ ಇರುವ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಲೈನ್ ನಿಮಗೆ ಕಾಣ್ತಾ ಇದೆ, right? Okay, by mistake market ಏನಾದರೂ ಬ್ರೇಕ್ಔಟ್ ಮಾಡಿ ಹೈಯರ್ ಲೋ ಮಾಡಿದ್ರೆ then only you can try, but provided most of time market ಇಲ್ಲಿ ಫೇಕ್ ಕೂಡ ಕ್ರಿಯೇಟ್ ಮಾಡ್ತಾನೆ. ಯಾವ ರೀತಿ ಫೇಕ್ ಕ್ರಿಯೇಟ್ ಮಾಡ್ಬೋದು? ಮಾರ್ಕೆಟ್ ಇನ್ನೇನು ಬ್ರೇಕ್ಔಟ್ ತೋರಿಸ್ಬೋದು, ಬಟ್ ವಾಪಸ್ ಇದೇ ಹ್ಯಾಮರ್ ತರ ಆದ್ರೆ, ಇನ್ವರ್ಟೆಡ್ ಹ್ಯಾಮರ್ ತರ ಆದ್ರೆ it will completely crumble till twenty three five hundred. Okay, provided in case twenty three six fifty ಮೇಲೆ ಹೈಯರ್ ಲೋ ಆಗ್ತಾ ಇದ್ರೆ then only you can trade best here. Okay, so ಇದನ್ನು ನೋಡ್ಕೊಂಡಿದ್ರಿ ಗ್ಯಾಪ್ ಅಪ್ ಆಂಗಲ್ ಇಂದ. Okay, and gap down angle ಇಂದ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. Like twenty three thousand four hundred open ಆಗಿದೆ ಮಾರ್ಕೆಟ್, ರೌಂಡ್ ನಂಬರ್ ಸೈಕಾಲಜಿನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದೆ. ಓಕೆ, ಸೊ ಇವಾಗ ಸಿಚುವೇಶನ್ ಒಳಗಡೆ ಈ ಲೆವೆಲ್ ಅಲ್ಲಿ ಈ ಕ್ಯಾಂಡಲ್ ನೀವು ಅಬ್ಸರ್ವ್ ಮಾಡ್ತೀರಿ, ಐದು ನಿಮಿಷದಲ್ಲಿ ಓಪನ್ ಆಗಿರ್ತದಲ್ಲ, ಅಬ್ಸರ್ವೇಷನ್ ಮಾಡ್ತೀರಿ, ಮಾರ್ಕೆಟ್ ಹೈ ಬ್ರೇಕ್ ಆಗತ್ತೆ. ಓಕೆ, ಇಲ್ಲಿ ಟಚ್ ಮಾಡಿ ಏನಾದರೂ ಈ ಲೆವೆಲ್ ಯಾಕಪ್ಪ ಅಂದ್ರೆ earlier level of rejection like support ಇತ್ತು, ಈಗ ರೆಸಿಸ್ಟೆನ್ಸ್ ತರ ಕೆಲಸ ಮಾಡ್ತಿದ್ರೆ ಇಲ್ಲಿ ಏನಾದರೂ ಪ್ಯಾಟರ್ನ್ ಕ್ರಿಯೇಟ್ ಆಗೇ ಆಗತ್ತೆ. ಯಾವ ರೀತಿ ಪ್ಯಾಟರ್ನ್ ಕ್ರಿಯೇಟ್ ಆಗ್ಬೋದು? ಲೈಕ್ ಎಂ ಪ್ಯಾಟರ್ನ್ ಕ್ರಿಯೇಟ್ ಆಗ್ಬೋದಾ, ಅಥವಾ ಇನ್ವರ್ಟೆಡ್ ಹ್ಯಾಮರ್ ಕ್ರಿಯೇಟ್ ಆಗ್ಬೋದಾ, ಅಥವಾ ಇನ್ ಕೇಸ್ ಏನಾದರೂ ಯಾವುದೇ ರೀತಿ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಆಗ್ಬೋದಾ, ಇಲ್ಲಿ ಏನಾಗುತ್ತೆ ಅನ್ನೋದು ಇಂಪಾರ್ಟೆಂಟ್, ಅಥವಾ ಲೋವರ್ ಹೈ ಆಗತ್ತಾ. Okay, so in case market hold ಮಾಡಿದ್ರೆ ಮತ್ತೆ ಹಾಗೆ ಸೈಡ್ ವೇ, ಬಟ್ ಇಲ್ಲಿ ನಿಮಗೆ ರಿಜೆಕ್ಷನ್ ಸಿಕ್ಕರೆ ಸಿಕ್ಕಾಪಟ್ಟೆ ಉಲ್ಟಾ ಹೊಡಿತದೆ. ಇಲ್ಲ ಮಾರ್ಕೆಟ್ ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆದ ತಕ್ಷಣ ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಾ ಇದೆ, ಡೇ ಲೋ ಬ್ರೇಕ್ ಆಗ್ತಾ ಇದೆ ಅಂಡ್ ಲೋವರ್ ಹೈ ಕ್ರಿಯೇಟ್ ಆಗ್ತಾ ಇದ್ರೆ then you can put a smallest sell at the day top and go for the target about twenty three thousand three hundred. Easy ಇದೆಯಾ ಅರ್ಥ ಮಾಡ್ಕೊಳ್ಳಿಕ್ಕೆ? ಸೂಪರ್. ಓಕೆ, ಗ್ಯಾಪ್ ಅಪ್ ಆಯ್ತು, ಗ್ಯಾಪ್ ಡೌನ್ ಆಯ್ತು ಅಂಡ್ ಫ್ಲಾಟ್ ಆಂಗಲ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಒಂದ್ ಆಂಗಲ್ ಇಂದ ನೀವು ಇನ್ನೊಂದು ನೋಡ್ಕೊಳ್ಳಿ, market one two and three W ತರ ಕಾಣ್ತಾ ಇದೆ ಅಂದ್ರೆ ನಿಮ್ ನೆಕ್ ಲೈನ್ ಎಲ್ಲಿ ಕುತ್ಕೊಳ್ಳುತ್ತೆ sir? This is here twenty three seven hundred level.
ಸೊ ಈ ಜಾಗದಿಂದ ಮಾರ್ಕೆಟ್ ಮೇಲೆಗಡೆ ಹೊರಟ ಅಂದ್ರೆ it's reversal ಬಂತು ಅಂತ ತಿಳ್ಕೊಳ್ಳಿ. So you can go till even twenty four thousand strategy ಕೂಡ ಕ್ರಿಯೇಟ್ ಮಾಡ್ಕೊಳ್ಳಿ ರೆಡಿ ಇರ್ರಿ. ಓಕೆ, ಸೊ ಎಲ್ಲ ಆಂಗಲ್ ಇಂದ ಡಿಸ್ಕಷನ್ ಮಾಡಿದೀವಿ. ಓಕೆ, ಓಪನ್ ಇಂಟ್ರೆಸ್ಟ್ ನೋಡಿ ಉಪಯೋಗ ಇಲ್ಲ, ಯಾಕೆ ಇವತ್ತು ಎಕ್ಸ್ಪೈರಿ ಆಗಿದೆ. Okay, fine then. So next watch Sensex here. Sensex ಕೂಡ ಬಹಳ ಡಿಫರೆನ್ಸ್ ಇಲ್ಲ, ಸೇಮ್ ಟು ಸೇಮ್ ನಿಫ್ಟಿ ತರ ಕಾಣುತ್ತೆ. ಸೊ ಸಪೋರ್ಟ್ ನ ಡ್ರಾ ಮಾಡಿಟ್ಕೊಂಡು seventy seven five hundred. Okay, ಇದನ್ನ ಎಕ್ಸ್ಟೆನ್ಷನ್ ಮಾಡಿಟ್ಕೊಳ್ಳಿ, that is seventy eight thousand. Okay, so ಈಗ ಮಾರ್ಕೆಟ್ ನಲ್ಲಿ ಈಗೂ ಕೂಡ ಇಲ್ಲೊಂದು ಸಪೋರ್ಟ್ ಕ್ರಿಯೇಟ್ ಆಗಬಹುದು. ಪ್ರೊವೈಡೆಡ್ ಮಾರ್ಕೆಟ್ ಇಲ್ಲೊಂದು ಬಾಕ್ಸ್ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ, ಅಂದ್ರೆ ಮಾರ್ಕೆಟ್ ಇಲ್ಲೇ ಈ ಜಾಗದಲ್ಲಿ ಗುದ್ದಾಡುತ್ತೆ. ಓಕೆ, ಇದ್ರೊಳಗಡೆ ಮಾರ್ಕೆಟ್ ಏನಾದರೂ ಪಾಸ್ ಆದ್ರೆ ಸೆವೆಂಟಿ ಏಟ್ ತೌಸಂಡ್ ವರೆಗೂ ಹೋಗುತ್ತೆ. Okay, yes, market in case break down ಆದ್ರೆ ಅಥವಾ ಗ್ಯಾಪ್ ಡೌನ್ ಆದ್ರೆ you expect a market to go till seventy seven thousand level. Okay, ಯಾಕೆ ಈ ರೌಂಡ್ ನಂಬರ್ ಸೈಕಾಲಜಿ? ಓಕೆ, ಹಿಂದೆ ಕೂಡ ನೀವು ಅಬ್ಸರ್ವ್ ಮಾಡಬಹುದು, ಈ ಜಾಗದಿಂದ ಮಾರ್ಕೆಟ್ ಪುಟ್ಟದಿದೆ, ಹೌದಾ? So market in case break down ಆದ್ರೆ ಸೆವೆಂಟಿ ಸೆವೆನ್ ತೌಸಂಡ್, ಫೇಲ್ ಆದ್ರೆ ಅಥವಾ ಹೋಲ್ಡ್ ಮಾಡಿದ್ರೆ ಸೈಡ್ ವೇಸ್ ಟಾಪ್ ಸೈಡ್ ಹೋಗೋ ಚಾನ್ಸ್ ಇರುತ್ತೆ. Go for bull call spread kind of things. So strategy, okay, so plus one minus one ಮಾಡ್ಕೋಬಹುದು, ಅಥವಾ like seventy seven thousand six hundred ತಗೋತೀನಿ, ಸೆವೆಂಟಿ ಏಟ್ ತೌಸಂಡ್ ನ ಕಾಲ್ ರೈಟ್ ಮಾಡ್ತೀನಿ, I V neutral strategy ಆಗುತ್ತೆ. ಮೋಸ್ಟ್ ಆಫ್ ಟೈಮ್ ಶುಕ್ರವಾರ ದಿನ ಯೂಶಲಿ ಇಂಪ್ಲಾಯ್ಡ್ ವೊಲಟಾಲಿಟಿ ಕಡಿಮೆ ಆಗ್ತಾ ಇರ್ತದೆ. ಓಕೆ, ಎಕ್ಸ್ಪೈರಿ ಎಲ್ಲ ಮುಗಿದೋಗಿರ್ತದೆ ಅಂಡ್ ಇವನ್ ತೀಟಾ ಕೂಡ ಹೆವಿಲಿ ಆಡ್ ಆಗ್ತಾ ಇರುತ್ತೆ. ರೀಸನ್ ಏನಪ್ಪಾ ಅಂದ್ರೆ ಸ್ಯಾಟರ್ಡೆ ಸಂಡೇ ಎರಡು ದಿನದ ರಜೆ. ಓಕೆ, ಅದನ್ನ ಇವತ್ತು ಶುಕ್ರವಾರನೇ ಮಾರ್ಕೆಟ್ ತಗೊಳ್ತಾ ಇರುತ್ತೆ. ಓಕೆ, ಸೊ ಇನ್ನೊಂದು ಗ್ಯಾಪ್ ಅಪ್ ನೋಡ್ಕೊಂಡಿದ್ರಿ ಅಂಡ್ ಗ್ಯಾಪ್ ಡೌನ್ ಆಂಗಲ್ ಅನ್ಕೊಂಡು ನಿಫ್ಟಿಯಲ್ಲಿ ಏನ್ ನೋಡಿದ್ರೆ ಅದನ್ನೇ ಇಲ್ಲಿ ರೆಪ್ಲಿಕೇಟ್ ಮಾಡ್ಕೊಳ್ತೀರಿ. ಇಲ್ಲಿ ಏನಾದ್ರು ಬೈಯಿಂಗ್ ಪ್ಯಾಟರ್ನ್ ಸಿಗ್ತಾ ಇದ್ರೆ ಸ್ಟ್ರಾಟಜಿ ಕ್ರಿಯೇಟ್ ಮಾಡ್ಕೊಳ್ತೀರಿ. So in the same sense even can options ಅಲ್ಲಿ ಮಾಡಕ್ಕೆ ಹೋದ್ರೆ ಕೂಡ ನಿಮಗೊಂದು ಲಾಭ ಆಗ್ಬೋದು. ಆಪ್ಷನ್ ಬೈ ಮಾಡಿದ್ರೆ ಸ್ವಲ್ಪ ಕಷ್ಟ ಆಗ್ಬೋದು ಅನ್ಕೋತೀನಿ, because of very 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 fragile ಇದೆ market. Okay, so very very valuable area seventy seven five hundred, seventy eight thousand, seventy eight two fifty level and ಕೆಳಗಡೆ seventy seven thousand level are very important. Okay, bank Nifty ಬರೋಣ. One of the major role play ಮಾಡುತ್ತೆ ನಮ್ಮ ನಿಫ್ಟಿ ಒಳಗಡೆ ಟೋಟಲಿ. ಓಕೆ, ಸೊ ನಿಫ್ಟಿ ನೋಡಿದ್ವಿ, BANK NIFTY ನೋಡ್ತಾ ಇದ್ವಿ. ಈಗ ನಿಮ್ಗೆ ಏನ್ ಅನ್ಸುತ್ತೆ ಸರ್, ಮಾರ್ಕೆಟ್ ಕೆಳಗಡೆ ಹೋಗ್ತಾನ? ಡೇ ಆಂಗಲ್ ಅಲ್ಲಿ ನೋಡ್ಕೊಳ್ಳಿ. ಓಕೆ ಸರ್, ಇಲ್ಲೊಂದು ಇಂಪಾರ್ಟೆಂಟ್ ಸಪೋರ್ಟ್ ಇತ್ತು, ನೀವು ಹೇಳ್ತಾ ಇದ್ರಿ forty nine eight hundred forty nine eight hundred ಅಂತ ಹೇಳ್ತಾ ಇದ್ರಿ, but market forty nine hundred break down ಮಾಡಿದಾನೆ. ಓಕೆ, ಬ್ರೇಕ್ ಡೌನ್ ಮಾಡಿದ್ರೆ ಏನಾದ್ರು ನಿಮ್ಗೆ ಏನಾದ್ರು ಸಿಗ್ನಲ್ ಸಿಗ್ತಾ ಇದೆಯಾ ಲೋವರ್ ಆಯ ರೀತಿ? ನಾಳೆ ಸಿಕ್ಕರೆ ಅಥವಾ ಅಚ್ಚಿನಾಡು ಸಿಕ್ಕರೆ, ಸೋಮವಾರ ಸಿಗ್ಬೋದು, ಮಂಗಳವಾರ ಸಿಗ್ಬೋದು, ಬಟ್ ಮಾರ್ಕೆಟ್ ಇದ್ರ ಕೆಳಗಡೆ ನಿಂತ್ಕೊಳ್ತಾನೆ ಅಂತ ಹೆಂಗ್ ಗೊತ್ತಾಗತ್ತೆ? ಹೈಯರ್ ಲೋ ಮಾಡ್ಕೊಂಡ್ರೆ, ರೈಟ್? ಸೊ ಇಲ್ಲಿ ನೋಡ್ಕೊಂಡ್ರೆ ಹೈಯರ್ ಲೋ ಇದೆಯಾ? ಎಸ್. ಸೊ ಅದೇ ರೀತಿ ನಿಮ್ಗೆ ಏನೋ ಸ್ಟ್ರಕ್ಚರ್ ಸಿಗುತ್ತಾ? ಸೊ ಸಿಕ್ಕರೆ ತಗೊಳ್ತೀರಿ. ಇಲ್ಲ, ಇವತ್ತಿನ ಹೈ ಏನಾದ್ರೂ ಮಾರ್ಕೆಟ್ ಬ್ರೇಕ್ಔಟ್ ಮಾಡ್ದ, Forty nine eight hundred. So ಅವಾಗ ಮಾರ್ಕೆಟ್ ರನ್ ಆಗೋದು ಎಲ್ಲಿವರೆಗೂ ಅಂದ್ರೆ fifty thousand round number psychology attraction. Okay, so ಇದನ್ನ ತಲೆಯಲ್ಲಿ ಇರಲಿ. ಮಾರ್ಕೆಟ್ ಮೋಸ್ಟ್ ಆಫ್ ಟೈಮ್ ನಿಮಗೆ ಈ ಬ್ರೇಕ್ ಡೌನ್ ಕೊಟ್ಟರೂ ಕೂಡ ಕ್ಲಿಯರ್ ಕ್ಯಾಂಡಲ್ ಇಲ್ಲ. I'm saying ಈ ಕ್ಲಿಯರ್ ಕ್ಯಾಂಡಲ್ ಅಂದ್ರೆ ಕಂಪ್ಲೀಟ್ ರೆಡ್ ಕ್ಯಾಂಡಲ್ ಆಗಿರ್ಬೇಕು, ಓಪನ್ ಇಲ್ಲ ಆಗಿದ್ದು ಕ್ಲೋಸ್ ಇಲ್ಲ ಆಗಿದ್ದು ಆ ರೀತಿ ಇದೆಯಾ? ನೋ, ಇಲ್ಲಿ ಕೆಳಗಡೆ ವಿಕ್ಸ್ ಕ್ರಿಯೇಟ್ ಆಗಿದೆ. ಅರ್ಥ ಏನು? ಇನ್ನೂ ಬಯರ್ಸ್ ಇಲ್ಲಿ ಇದಾರೆ, ಮಾರ್ಕೆಟ್ ನ ಸ್ಟಾಪ್ ಮಾಡ್ಲಿಕ್ಕೆ ನೋಡ್ತಿದ್ದಾರೆ, ಕೆಳಗಡೆ ಹೋಗ್ಲಿಕ್ಕೆ ಕೊಡ್ತಾ ಇಲ್ಲ ಅಂತ ಅರ್ಥ. Okay, come back to thirty minutes ನಾವು. ಓಕೆ, ಥರ್ಟಿ ಮಿನಿಟ್ಸ್ ಅಲ್ಲಿ ಬಂದ್ಬಿಟ್ರೆ ಒಂದು ಐಡಿಯಾ ಏನ್ ಗೊತ್ತಾಗುತ್ತೆ, ಇವತ್ತಿನ ಹೈ ಎಲ್ಲಿದೆ, that is around forty nine eight hundred. Okay, ಇದನ್ನ ನಾವು ಲಾಜಿಕಲಿ ಡ್ರಾ ಮಾಡಿಟ್ಕೊಂಡಿದ್ವಿ as horizontal resistance. Okay, by mistake market gap up ಕೊಟ್ಟಿದೆ forty nine A seven seventy five forty nine eight hundred. Okay, ಇದ್ರ ಮೇಲೆ ನಿಂತ್ಕೊಳ್ತಾ ಇದ್ರೆ ಬಿ ರೆಡಿ ಸರ್, ಮಾರ್ಕೆಟ್ ನಿಮ್ಗೆ ಏನ್ ತೋರಿಸ್ಬೇಕು ತೋರ್ಸಾಗಿದೆ, ಕೆಳಗಡೆ ಹೋಗ್ತಾನೆ ಸುಳ್ಳು. ಓಕೆ, ರೆಡಿ ಆಗಿದೆ ಮಾರ್ಕೆಟ್ ಮೇಲ್ಗಡೆ ಹೋಗ್ಲಿಕ್ಕೆ from fifty thousand to fifty thousand four hundred level. ರೆಡಿನಾ? ಓಕೆ, ಸೊ ಮಾರ್ಕೆಟ್ ಆಗಿಲ್ಲ ಸರ್, ಓಪನ್ ಆಗಿದೆ ಫೋರ್ಟಿ ನೈನ್ ಸಿಕ್ಸ್ ಹಂಡ್ರೆಡ್ ಅಥವಾ ಫೋರ್ಟಿ ನೈನ್ ಫೋರ್ ಹಂಡ್ರೆಡ್ open ಆಗಿದೆ. ಸೊ ಮಾರ್ಕೆಟ್ಗೆ ಅವಕಾಶ ಕೊಡಿ. ಓಕೆ, ಐದರ್ ಮಾರ್ಕೆಟ್ ಪ್ರೂವ್ ಮಾಡಲಿ, ಇದ್ರ ಮೇಲ್ಗಡೆ ಹೋಗ್ಲಿ, ಅಥವಾ ಮಾರ್ಕೆಟ್ ಈ ಲೆವೆಲ್ಗಳನ್ನ like forty nine thousand three ಫಿಫ್ಟಿಯನ್ನು low ಮಾಡಿದೆಲ್ಲ ಅದನ್ನ ಬ್ರೇಕ್ ಡೌನ್ ಮಾಡಿ ಲೋವರ್ ಹೈ ಮಾಡ್ತಾ ಇದ್ದಾನೆ, ಅಥವಾ ಬ್ರೇಕ್ ಡೌನೇ ಆಗ್ತಾ ಇದೆ. ಒಂದು ಕ್ಲಿಯರ್ ಕ್ಯಾಂಡಲ್ ಮೇಲೆ ಸೆಲ್ ತಗೊಳ್ತೀರಿ with small stop loss till forty nine thousand. ಅದನ್ನು ಬ್ರೇಕ್ ಡೌನ್ ಆಗ್ತಾ ಇದ್ರೆ ಸ್ಟಾಪ್ ಲಾಸ್ ನ ಟ್ರೈಲ್ ಮಾಡ್ತಾ ಹೋಗಿ, ರೈಟಾ? ಸೊ ಫ್ಲಾಟ್ ಆಂಗಲ್ ಇಂದ ಈ ರೀತಿ ಥಿಂಕ್ ಮಾಡ್ತೀರಿ. But market forty nine thousand seven seventy six forty nine eight hundred ನ ರೀಕ್ಲೈಮ್ ಮಾಡ್ಕೊಂಡ್ರೆ ಉಲ್ಟಾ ಹೊಡಿತಾನಪ್ಪ ಸರ್ ಅಂತ ತಿಳ್ಕೊಳ್ಳಿ. ಫಿಫ್ಟಿ ತೌಸಂಡ್ ಫೋರ್ ಹಂಡ್ರೆಡ್ ವರೆಗೂ ನೀವು ಇದನ್ನ ಫಾಲೋ ಅಪ್ ಥ್ರೂ ಮಾಡ್ಕೋಬಹುದು. ಓಕೆ, ಸೊ ಈ ರೀತಿ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಅಲ್ಲಿ ಅನಾಲಿಸಿಸ್ ಮಾಡ್ತೀರಿ. ಇವನ್ ಗ್ಯಾಪ್ ಅಪ್ ಆಗಲಿ, ಗ್ಯಾಪ್ ಡೌನ್ ಆಗಲಿ. Okay, valuable area forty nine eight hundred, forty nine thousand three hundred fifty level and forty nine thousand. Market ಇದನ್ನ ಫೋರ್ಟಿ ನೈನ್ ಏಟ್ ಹಂಡ್ರೆಡ್ ಪಾಸ್ ಆದ್ರೆ fifty thousand and fifty thousand four hundred are the important levels here. Open interest ನೋಡ್ಕೊಂಡ್ಬಿಟ್ರೆ quickly here, ಇದ್ರೊಳಗಡೆ ಓಪನ್ ಇಂಟ್ರೆಸ್ಟ್ ನೋಡ್ಕೊಂಡ್ರೆ open interest highest built up ಆಗಿರೋದು ಫೋರ್ಟಿ ನೈನ್ ಫೈವ್ ಹಂಡ್ರೆಡ್, ಬಿಟ್ರೆ ಡೈರೆಕ್ಟ್ ಆಗಿರೋದು ಫೋರ್ಟಿ ನೈನ್ ತೌಸಂಡ್. ನಡುವೆ ಅಂತ ರೀತಿ ಏನು ಯಾವುದೋ ರೀತಿ ಲೆವೆಲ್ಸ್ಗಳು ಇಲ್ಲ. ಓಕೆ, ವೆರಾಸ್ ಮಾರ್ಕೆಟ್ ಮೇಲ್ಗಡೆ ಫಿಫ್ಟಿ ತೌಸಂಡ್ ಅಲ್ಲಿ ಒಂದು ಲೆವೆಲ್ ಇದೆ. So forty nine seven hundred fifty ಮೇಲ್ಗಡೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾರೆ. Attraction level is fifty thousand. And ಈಗಲೂ ನೋಡ್ಕೊಳ್ಳಿ ಸರ್, ಫಿಫ್ಟಿ ತೌಸಂಡ್ ನಲ್ಲಿ ಹನ್ನೊಂದು ಲಕ್ಷ ಪುಟ್ ರೈಟರ್ ಇನ್ನೂ ಬರೀತಿದ್ದಾರೆ, ಈ ಕಡೆ ಹನ್ನೊಂದು ಲಕ್ಷ ಕಾಲ್ ರೈಟರ್ ಇದ್ದಾರೆ. ಇರೋ ಏನು, this is a completely straddle point for people. But in the money put writing ಮಾಡ್ತಿದ್ದಾರೆ, ಸ್ವಲ್ಪ ಡೌಟ್ ತಗೊಳ್ಳಿ. Market will be pulling back to the upside here. Okay, so in case fifty thousand ಏನಾದರೂ ಪಾಸ್ ಆದ್ರೆ fifty thousand four hundred to five hundred level ಅಂತೂ ಜಗ್ಗೆ ಜಗ್ತಾನ ಅನ್ನೋ ಡೇಟಾ ಇದೆ. Because open interest next ಇರೋದು ಅಲ್ಲಿ. ಓಕೆ, ಲೈಕ್ ಆಪ್ಷನ್ ಸೆಲ್ಲರ್ ಅಲ್ಲಿದ್ದಾರೆ, ರೈಟ್? ಸೊ ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಕೂಡ ಮಾಡ್ಕೊಂಡಿದ್ರಿ. ಇಂಪಾರ್ಟೆಂಟ್ ಸ್ಟಾಕ್ಸ್ಗಳು ಯಾವ್ಯಾವಿದೆ ನಾಳೆ ಟ್ರೇಡ್ ಮಾಡ್ಲಿಕ್ಕೆ. ಸೊ ಎಸ್ಕಾರ್ಟ್ಸ್ ನಮ್ಮ ಬಲೆಗೆ ಬರ್ತಾ ಇದೆ. Okay, three four three zero ಲೆವೆಲ್ನ break down breakout ಮಾಡುವ ಸಾಧ್ಯತೆ ಕಾಣ್ತಾ ಇದೆ. ದೋ ಇವತ್ತು market three four two one ವರೆಗೂ ಬಂದಿದ್ದಾರೆ, ಬಟ್ ಹೋಲ್ಡ್ ಮಾಡಿಲ್ಲ. ಈ ಲೆವೆಲ್ ವೆರಿ ಇಂಪಾರ್ಟೆಂಟ್ ಇದೆ, ಅರ್ಥ ಮಾಡ್ಕೊಳ್ಳಿ. In case three four three zero ಮೇಲೆ ನಾಳೆ ಇನ್ ಕೇಸ್ ಏನಾದ್ರು ಹೈಯರ್ ಲೋ ಸಿಕ್ತಪ್ಪ ಇಂಟ್ರಾ ಡೇ ಫೈವ್ ಮಿನಿಟ್ಸ್ ಒಳಗಡೆ, it's a go sir. Okay, and that is a first target three thousand six hundred, and next is about to go till three thousand eight hundred nine hundred ಹೋಗುತ್ತೋ Right? So trailing S ಅನ್ನ ಮೇಂಟೈನ್ ಮಾಡ್ಕೊಳ್ಳಿ in this one Escorts. Okay, so mean time market ನೋಡ್ಕೊಳ್ಳಿ, ಪ್ರತಿ ಸಲ ಇಲ್ಲಿಂದ ರಿಜೆಕ್ಷನ್ ಆಗಬೇಕು, ಆಗ್ತಾ ಇಲ್ಲ ಅಂದ್ರೆ ಬಾಯರ್ಸ್ ಕಂಟ್ರೋಲ್ ತಗೊಳ್ತಾ ಇದ್ದಾರೆ ಅಂತ ಅರ್ಥ, ಸಿಂಪಲ್. ಓಕೆನಾ? Okay, let us go to Bharti Airtel. ಯಾಕೆ ಇದು ಭಾರತಿ ಏರ್ಟೆಲ್ ಪ್ರತಿದಿನ ತಗೊಳ್ತಿದ್ವಿ? ಸಿ, ಇಂಪಾರ್ಟೆಂಟ್ ಲೆವೆಲ್ ಇದೆ, ನಾಳೆಗೆ ಅಬ್ಸರ್ವ್ ಮಾಡೋಣ, ಪ್ರತಿದಿನ ಅಬ್ಸರ್ವ್ ಮಾಡ್ತಾ ಇರೋಣ. ಓಕೆ, ಯಾವಾಗ ಅದು ಸಿಗುತ್ತೆ ಅವಾಗ ಕೆಲಸ ಮಾಡೋಣ. ಸಿಕ್ಸ್ಟೀನ್ ಟ್ವೆಂಟಿ ಮೇಲೆಗಡೆ ಹೋದ್ರೆ market will be going up side. Okay, ಇಷ್ಟಿದೆ. In case fifteen seventy six ಅಥವಾ ಸೆವೆಂಟಿ ಫೈವ್ ಕೆಳಗಡೆ ಹೋದ್ರೆ ಡೌನ್ ಸೈಡ್. ಇದ್ರ ಒಳಗಡೆ ಇದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳು ವರ್ಕ್ ಆಗ್ತಾ ಇರುತ್ತೆ. But if you are trend trader ಅಥವಾ ಮಾರ್ಕೆಟ್ ಒನ್ ಡೈರೆಕ್ಷನ್ ಟ್ರೇಡರ್ ಇದ್ರೆ ಸಿಕ್ಸ್ಟೀನ್ ಟ್ವೆಂಟಿ ಮೇಲೆ ಒಂದ್ಸಲ ಹೋಲ್ಡ್ ಮಾಡ್ಲಿ. ಈ ದಿನ ನೋಡ್ಕೊಳ್ಳಿ, like thirteen December price action ಏನಾಗಿದೆ ಅಂತ ಐದು ನಿಮಿಷದಲ್ಲಿ ಹೋಗಿ ನೋಡ್ಕೊಂಡು ಇದನ್ನ ನೀವು ನಾಳೆ ಅಥವಾ ಯಾವಾಗ ಬ್ರೇಕ್ಔಟ್ ಆಗ್ತದೆ ಅವಾಗ ನೀವು ಅಬ್ಸರ್ವೇಷನ್ ಮಾಡ್ತೀರಿ. Pidilite Industry, so it is during the market negative only, it's turn ಆಗಿದೆ ಪಾಸಿಟಿವ್. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಲೆವೆಲ್ಗಳು ಏನಿದೆ ಮಾರ್ಕ್ ಮಾಡಿಕೊಳ್ರಿ. ಇನ್ ಕೇಸ್ ನಾಳೆ ನಿಮ್ಗೆ ಏನಾದರೂ ಪಾಸಿಟಿವ್ ಏನಾದರೂ ಟರ್ನ್ ಸಿಗ್ತಾ ಇದೆ ಅಥವಾ ಮಾರ್ಕೆಟ್ ಒಂದು ಇಂಪಾರ್ಟೆಂಟ್ ರಿಜೆಕ್ಷನ್ ಕೂಡ ಇದೆ, that is around two nine seven zero ಹತ್ರ ಹತ್ರ, ಇಲ್ಲಿ ನಿಮ್ಗೆ ಏನಾದರೂ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತಾ ಅಥವಾ ಇದನ್ನ ಹೋಲ್ಡ್ ಮಾಡ್ತಾನ? ಸೊ ವ್ಯಾಲ್ಯೂ ಏರಿಯಾದಲ್ಲಿ ಟ್ರೇಡ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀರಿ. That is what a Pidilite Industry shows you. Okay, so ಇದು ಆಯ್ತು. ನೆಕ್ಸ್ಟ್ ಏನ್ ನೋಡ್ತೀರಿ? Asian Paint. So Asian Paint ಕೂಡ ಟರ್ನ್ ಆಗ್ತಾ ಇದೆ positive, and stock selection sheet ಪ್ರಕಾರ ಕೂಡ ಇದು ಪಾಸಿಟಿವ್ ಅಥವಾ ಬೈಯಿಂಗ್ ಕಡೆನೇ ಕೊಟ್ಟಿತ್ತು. ಎನಿವೇ ಲುಕ್ ಅಟ್ here, ಒಂದು ಆಂಗಲ್ ಅಲ್ಲಿ ಬ್ರೇಕ್ಔಟ್ ಕೂಡ ಆಗಿದೆ, ಡಿ ಆಂಗಲ್ ಅಲ್ಲಿ ಬ್ರೇಕ್ಔಟ್ ಆಗಿದೆ, ರೀಟೆಸ್ಟ್ ಆಗಿದೆ, and momentum can be expected till two thousand four hundred ಅಂತ ಹೇಳ್ಕೊಡ್ತದೆ, maximum to fifty points. Okay, so fifty points can be observed here till two four two two thousand four hundred level. Okay, so ಇದನ್ನು ನೋಡ್ಕೊಂಡಿದ್ದೀರಿ. H U L, so almost F M C ಎಲ್ಲ ಟರ್ನ್ ಆಗಿದೆ, ಅದಕ್ಕೆ ಫೋಕಸ್ ಮಾಡ್ತಾ ಇದ್ದೀನಿ here. So very important level of rejection ಅಥವಾ ಹೋಲ್ಡ್ ಮಾಡಿ ಇಲ್ಲಿ ಬಾಕ್ಸ್ ಕ್ರಿಯೇಟ್ ಮಾಡಿ ಕೆಳಗಡೆ ಬಿದ್ದಾನಪ್ಪ ಅಂದ್ರೆ, yes, this is a strongest level, ಅದಕ್ಕೆ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಮಾಡಿದೆ. ಅಥವಾ in case market two four eight zero ಮೇಲೆ ಸಕ್ಸಸ್ಫುಲ್ ಆಗಿ ಹೋಲ್ಡ್ ಮಾಡ್ತಾ ಇದ್ರೆ you can go for the new targets to the high. Swing angle ಅಲ್ಲಿ ಥಿಂಕ್ ಮಾಡಬಹುದು. F M C G are running ನಾವು, do care. So market ನಲ್ಲಿ ಸೆಕ್ಟರ್ ಸೈಕಲ್ ನಡೀತಾ ಇದೆ ಈಗ. ಮ್ಯಾರಿಕೋ ಕಂಪ್ಲೀಟ್ ರಿವರ್ಸಲ್ ಕ್ಲಾಸ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡಿದ್ದೆ. ಎನಿವೆ ಇಲ್ಲಿ ಪಬ್ಲಿಕ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡಿರ್ಲಿಲ್ಲ, ಸೊ ಈ ದಿನ ಅಪ್ಡೇಟ್ ಮಾಡಿದ್ದೆ. ಓಕೆ, ಬಟ್ ಮಾರ್ಕೆಟ್ ನೋಡ್ಕೊಂಡ್ರೆ breakout one two three four, retest and hammer candle and confirmation. So ಅರ್ಥ ಏನು, ಸಿಕ್ಸ್ ಸೆವೆಂಟಿ ಮೇಲ್ಗಡೆ ನಾಳೆ ಅಥವಾ ನಾಡಿದ್ದು ಕಂಟಿನ್ಯೂಷನ್ ಹೋಗ್ತಾ ಇದ್ರೆ you can swing till seven ten also. So ನಲ್ವತ್ತು ರೂಪಾಯಿಗೆ ನೀವು ಟಾರ್ಗೆಟ್ ಇದನ್ನ ಮಾಡ್ಬೋದು. ಇನ್ ಕೇಸ್ ಇಲ್ಲಪ್ಪ ಅಂದ್ರೆ ಸ್ಟ್ರಾಟಜಿ ಮಾಡ್ಕೊಳ್ತೀನಿ ಅಂದ್ರೆ ಆಪ್ಷನ್ ಅಲ್ಲಿ ಬುಲ್ ಕಾಲ್ ಸ್ಪ್ರೆಡ್ ಕೂಡ ಕ್ರಿಯೇಟ್ ಮಾಡ್ಕೊಂಡು ಟ್ರೇಡ್ ಮಾಡ್ಕೋಬಹುದು. ಓಕೆ, ಸೊ ಅದನ್ನು ಬಿಟ್ರೆ ಈಗ ಇಂಪಾರ್ಟೆಂಟ್ ಆಗಿರೋದು ಸೆಲ್ಲಿಂಗ್ ಕಾರ್ಡ್ ಅಂದ್ರೆ ಮೋಸ್ಟ್ ಆಫ್ ಸ್ಟಾಕ್ಗಳು ಎಲ್ಲ ಸೆಲ್ಲಿಂಗ್ ಕಡೆ ಇದೆ. ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಕ್ಯಾಂಡಲ್ ನೋಡ್ಕೊಡ್ರಿ, ಬಾಟಮ್ ಅಲ್ಲೇ ಕ್ಲೋಸ್ ಆಗಿದೆ. So they can low break ಆದ್ರೆ ಡೌನ್ ಸೈಡ್ ಅನ್ನುವ ಪಾಯಿಂಟ್ ಆಫ್ ವ್ಯೂ ಥಿಂಕಿಂಗ್ ಮಾಡ್ತೀರಿ. Titan has been reversing and ನಿನ್ನೆಂದು ಕಾಡ್ತಾ ಇದ್ದಾನೆ. ತ್ರೀ ಫೈವ್ ತ್ರೀ ಜೀರೋ ಮೇಲೆಗಡೆ ಹೋದ್ರೆ it's go up, otherwise no. Okay, so anyway Grasim ನೋಡ್ಕೊಳ್ಳಿ, ಸೊ ಇವನ್ ಇಂಪಾರ್ಟೆಂಟ್ ಲೆವೆಲ್ ಕೂಡ ನಿನ್ನೆಯಿಂದ ಬ್ರೇಕ್ ಡೌನ್ ಆಗಿದೆ, ಇದು ಕೂಡ ಕಂಟಿನ್ಯೂಷನ್ ಆಗ್ತಾ ಇದೆ ಡೌನ್ ಸೈಡ್ ನಲ್ಲಿ. ಇವನ್ ಟಿ ಸಿ ಎಸ್ ಇವತ್ತು ಇದರದ್ದು ಪ್ರಾಫಿಟೇಬಲ್ ರಿಸಲ್ಟ್ ಬಂದ್ರು ಕೂಡ ಮಾರ್ಕೆಟ್ ನಾವು ಇವತ್ತು ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಹಾಕಿದೆ, in case four one three zero ಮೇಲ್ಗಡೆ ಹೋಲ್ಡ್ ಮಾಡಿದ್ರೆ then only it's a go high, otherwise no ಅಂತೇಳಿ. ಮಾರ್ಕೆಟ್ ಅಲ್ಲಿಂದ ರಿಜೆಕ್ಷನ್ ಆಗಿದೆ. ಸೊ ಈ ಪಾಯಿಂಟ್ ಆಫ್ ಕಂಟ್ರೋಲ್ ಇಲ್ಲಿದೆ, ಇಲ್ಲಿದೆ. ಸೊ ಇಲ್ಲಿದ್ದಾಗ ನೀವು ಪ್ಯಾಟರ್ನ್ ಸೆಲ್ಲಿಂಗ್ ಸಿಗುತ್ತಾ, ಸೆಲ್ಲಿಂಗ್ ಕಡೆ ಹೋಗ್ತೀರಿ, ಪ್ಯಾಟರ್ನ್ ಬೈಯಿಂಗ್ ಸಿಗುತ್ತಾ, ಬೈಯಿಂಗ್ ಕಡೆ ಹೋಗ್ತೀರಿ. ಈ ರೀತಿ ಥಿಂಕ್ ಮಾಡಿದ್ರೆ ಓಕೆ. ಈಗ ನಮ್ಗೆ ಗೊತ್ತಾಗಿದೇನು ಸರ್, ಇಲ್ಲೊಂದು ಕಾಮನ್ ಲೆವೆಲ್ ಇದೆ, ಯಾವ್ದಪ್ಪ ಫೋರ್ ಜೀರೋ ಟೂ ಜೀರೋ ಇದೆ. ಇದ್ರ ಕೆಳಗಡೆ ಮಾರ್ಕೆಟ್ ಕೆಳಗಡೆ ಹೋದ್ರೆ ಕೆಳಗಡೆ, ಅದು ಕೂಡ ತ್ರೀ ನೈನ್ ಏಟ್ ಜೀರೋ, ಅದನ್ನು ಬ್ರೇಕ್ ಡೌನ್ ಆದ್ರೆ ಇನ್ನೂ ಕೆಳಗಡೆ. Okay, only and only market ಈ ಪಾಯಿಂಟ್ ಆಫ್ ಕಂಟ್ರೋಲ್ ನ ಮೇಲ್ಗಡೆ ಹೋದ್ರೆ ಫೋರ್ ಟೂ ಫೈವ್ ಜೀರೋ ಅಥವಾ ಫೋರ್ ತೌಸಂಡ್ ತ್ರೀ ಹಂಡ್ರೆಡ್. ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. Let us see Reddy's here. And Reddy's ಕೂಡ ಇಂಪಾರ್ಟೆಂಟ್ ಲೆವೆಲ್ ಹೋಲ್ಡ್ ಮಾಡ್ತಾ ಇದೆ, ಕಂಪ್ಲೀಟ್ ಸೈಡ್ ವೇ ಆಗಿದೆ. ಅಂಡ್ ಮೋಸ್ಟ್ ಆಫ್ the ಸ್ಟಾಕ್ಸ್ಗಳು, okay, most to most of ಸ್ಟಾಕ್ಗಳು ಎಲ್ಲ ನೆಗೆಟಿವ್ನೇ ಆಗಿದೆ. ದೋ ಇದ್ರೊಳಗೆ ಸರ್ಪ್ರೈಸಿಂಗ್ಲಿ ಎಂ ಅಂಡ್ ಎಂ ಒಂದು ಪಾಸಿಟಿವ್ ಹೋಲ್ಡ್ ಮಾಡಿ ಟ್ರೈ ಮಾಡಿದೆ. One of the major key level three thousand one hundred ನ ಬಿಟ್ಕೊಡ್ತಾ ಇಲ್ಲ. So in case three thousand one hundred ಮೇಲ್ಗಡೆ ನಿಂತ್ಕೊಳ್ತಾ ಇದೆ ಅಂದ್ರೆ it's a buying side ಇದೆ, and you can try for any buying structure ಅಥವಾ ಸ್ಟ್ರಾಟಜಿ here. Okay, so ಇಷ್ಟೊಂದು ಸ್ಟಾಕ್ಸ್ಗಳನ್ನ ನಾವು ಇಂಟ್ರಾಡೇ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ. ಸ್ಟಾಕ್ ಸೆಲೆಕ್ಷನ್ ಶೀಟ್ನ ನಾಳೆ ಮುಂಜಾನೆ ಅಪ್ಡೇಟ್ ಆಗುತ್ತೆ, ಅದನ್ನ ಪ್ರೀ ಮಾರ್ಕೆಟ್ನಲ್ಲಿ ಅಪ್ಡೇಟ್ ಮಾಡ್ತೀನಿ. ಇನ್ ಕೇಸ್ ಏನಾದ್ರೂ ನಿಮ್ಗೆ ಡೌಟ್ಸ್ ಇರುತ್ತೆ regarding any kind of stocks there, ಅದನ್ನ ಪ್ರೀ ಮಾರ್ಕೆಟ್ನಲ್ಲಿ ನಾವು ಅದನ್ನ ಸಾಲ್ವ್ ಮಾಡ್ಲಿಕ್ಕೆ ನೋಡ್ತೀವಿ. ಓಕೆ, ಇದೇ ನಾಳೆ ಕೂಡ ನಾವು ಜನವರಿ ಹತ್ತರಿಂದ ಕ್ಲಾಸ್ ಶುರು ಮಾಡ್ತೀವಿ. ಸಂಜೆ ಏಳುವರೆಯಿಂದ ಕ್ಲಾಸ್ ಶುರು ಆಗುತ್ತೆ. Hardly three four seats are three seats are exactly three seats are there. Okay, interest ಇದ್ದವರು ಸಿಲೆಬಸ್ ಕಾಪಿನ ಓದ್ಕೊಂಡು ನಾಳೆ ಒಳಗಡೆ ಜಾಯ್ನ್ ಆಗ್ತೀರಂದ್ರೆ ಆಗ್ಬೋದು, ಯಾರಿಗೂ ಫೋರ್ಸ್ ಕೂಡ ಮಾಡೋದಿಲ್ಲ, ನಿಮ್ ಇಷ್ಟ. ಓಕೆ, ಎನಿವೇ ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.